ಕಾರ್ಣಿಕಕ್ಕೆ ಹೆಸರುವಾಸಿಯಾದ ಮೈಲಾರಲಿಂಗೇಶ್ವರ ಸ್ವಾಮಿ. ಕಾರ್ಣಿಕ ನುಡಿಯುವ ಗೊರವರು ಯಾರು? ಪ್ರಿಯ ವೀಕ್ಷಕರೇ, ನಾನು Shima Public Plus ನ ಶಿವಾನಂದ್. ಆತ್ಮೀಯ ವೀಕ್ಷಕರೇ, ಕಾರ್ಣಿಕಕ್ಕೆ ಹೆಸರುವಾಸಿಯಾದ ಮೈಲಾರಲಿಂಗ ಸ್ವಾಮಿಯ ಇತಿಹಾಸವೇನು? ಕಾರ್ಣಿಕ ನುಡಿಯುವ ಗೊರವರು ಯಾರು? ಬನ್ನಿ ವೀಕ್ಷಕರೇ. ನಾಡಿನ ಪ್ರಮುಖ ದೇವಾಲಯಗಳಲ್ಲೊಂದಾದ ರಾಣೆಬೆನ್ನೂರಿನ ಮೈಲಾರಲಿಂಗೇಶ್ವರ ಸ್ವಾಮಿಯ ತನ್ನ ವಾರ್ಷಿಕ ಕಾರ್ಣಿಕದಿಂದ ಖ್ಯಾತಿ ಪಡೆದಿದೆ. ಆ ದೇವಾಲಯಕ್ಕೆ ಅದರದ್ದೇ ಆದ ಇತಿಹಾಸವಿದೆ. ಈ ಸ್ವಾಮಿಯು ಸಾಕ್ಷಾತ್ ಶಿವನ ಅವತಾರ ಎಂದು ಕರೆಯಲಾಗಿದೆ. ರಾಣೆಬೆನ್ನೂರು ಬಳಿಯಲ್ಲಿರುವ ದೇವರಗುಡ್ಡ ಮೇಲಿನ ಮೈಲಾರಲಿಂಗ ದೇವರ ಜಾತ್ರೆ ಪ್ರತಿ ವರ್ಷವೂ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಕಾರ್ಣಿಕ ಎಂಬ ಹೇಳಿಕೆಯು ಜರುಗುತ್ತದೆ. ಪ್ರಸಕ್ತ ವರ್ಷದಲ್ಲಿ ದೇಶ ಹಾಗೂ ದೇಶದ ಪ್ರಜೆಗಳಿಗೆ ಬಂದು ಒದಗಬಹುದಾದ ಆಗುಹೋಗುಗಳನ್ನು ಕಾರ್ಣಿಕ ಎಂಬ ಭವಿಷ್ಯವಾಣಿಯಲ್ಲಿ ಜನರಿಗೆ ತಿಳಿಸಲಾಗುತ್ತದೆ. ಕಾರ್ಣಿಕ ನುಡಿಯಿತೆಂದರೆ ಅದು ಖಂಡಿತವಾಗಿಯೇ ನಡೆದೇ ನಡೆಯುತ್ತದೆ ಎಂಬ ನಂಬಿಕೆ ಇಲ್ಲಿನ ಜನರದ್ದು. ಈ ನಂಬಿಕೆ ಇಂದು ನಿನ್ನೆದಲ್ಲ, ಪುರಾತನ ಕಾಲದಿಂದಲೂ ಈ ನಂಬಿಕೆ ಇದೆ. ಆಚರಣೆ ಜಾತ್ರೆಯ ಸಂದರ್ಭವು ಇಲ್ಲಿ ಮುಂದುವರಿಯುತ್ತಾ ಬಂದಿದೆ. ಸ್ಥಳದ ಇತಿಹಾಸದ ಬಗ್ಗೆ ಕೆಲವಾರು ಜಾನಪದ ಕಥೆಗಳಿವೆ. ಅವುಗಳ ಪ್ರಕಾರ ರಾಣೆಬೆನ್ನೂರು ಪ್ರಾಂತ್ಯದಲ್ಲಿ ಹಿಂದೆ ಮಣಿಮಲ್ಲಾಪುರ ಎಂಬ ರಾಕ್ಷಸನಿದ್ದ. ಆತ ಬ್ರಹ್ಮನನ್ನು ತಪಸ್ಸು ಮಾಡಿ ಪ್ರತ್ಯಕ್ಷಗೊಳಿಸಿಕೊಂಡು ತನಗೆ ಸಾವು ಬಾರದೇ ಇರುವಂತೆ ವರ ಬೇಡುತ್ತಾನೆ. ಇದಕ್ಕೆ ಬ್ರಹ್ಮ ಏನೂ ಉತ್ತರಿಸದೇ ಇದ್ದಾಗ ಈತ ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಆಗ ಮಣಿಮಲ್ಲಾಪುರ ಹಾಗೂ ಶಿವನ ನಡುವೆ ವಾಗ್ವಾದ ನಡೆಯುತ್ತದೆ. ಆಗ ಶಿವ ಕುಪಿತನಾಗಿ ತನ್ನ ತಲೆಯ ಜಟೆಯನ್ನು ಕೊಡವುತ್ತಾನೆ. ಆಗ ಆತನ ತಲೆಯಿಂದ ತುಪ್ಪದ ಮಾಳಮ್ಮ ಎಂಬಾಕೆ ಜನಿಸುತ್ತಾಳೆ. ಆಕೆಯನ್ನು ಮಣಿಮಲ್ಲಾಪುರನನ್ನು ಕೊಲ್ಲುವ ಶಿವ ಆಜ್ಞಾಪಿಸುತ್ತಾನೆ.
ಆದರೆ ಆಕೆಗೆ ಮಣಿಮಲ್ಲಾಪುರನನ್ನು ಕೊಲ್ಲಲು ಆಗುವುದಿಲ್ಲ. ಆಗ ಸಾಕ್ಷಾತ್ ಶಿವನೇ ಗೊರವರ ವೇಷ ಧರಿಸಿ ಬಂದು ಆ ರಾಕ್ಷಸನನ್ನು ಸಂಹಾರ ಮಾಡುತ್ತಾನೆ. ಹಾಗಾಗಿ ಅವರು ಈ ಪ್ರಾಂತ್ಯದ ಜನರಿಂದ ಭಕ್ತಿಯಿಂದ ಪೂಜಿಸುತ್ತಾರೆ. ಒಗಟಿನ ರೂಪದಲ್ಲಿ ಇರುವ ಕಾರ್ಣಿಕ. ಸಾಮಾನ್ಯವಾಗಿ ಕಾರ್ಣಿಕ ನುಡಿಯುವವರು ಗೊರವ ಸಮುದಾಯಕ್ಕೆ ಸೇರಿದವರು. ಇವರು ಮೈಲಾರ ಸ್ವಾಮಿಯ ಮೂಲ ಭಕ್ತರು ಎಂದು ಗುರುತಿಸಲಾಗಿದೆ. ಮೂಲತಃ ಇವರದ್ದು ಜಾನಪದ ಹಾಡುಗಾರಿಕೆಯೇ ಸಮುದಾಯ. ಇವರದ್ದು ವಿಶೇಷ ವೇಷಭೂಷಣ. ತಲೆಗೆ ಕರಡಿಯ ಚರ್ಮವನ್ನು ಟೋಪಿಯ ರೂಪದಲ್ಲಿ ಧರಿಸುತ್ತಾರೆ. ಕೈಯಲ್ಲಿ ಡಮರುಗ, ಪಿಳ್ಳಂಗೋವಿ, ರುದ್ರಾಕ್ಷಿ ಮಣಿಹಾರ, ತಲೆಯ ಸಂಚಿ, ದೋಣಿ, ಭಿಕ್ಷಾಪಾತ್ರೆ, ಹೊಕ್ಕಳಿನವರೆಗೂ ಹುಲಿ ಚರ್ಮ, ರಟ್ಟೆಗೆ ಬಳೆ, ಕಾಲಿಗೆ ಗೆಜ್ಜೆ, ಕೊರಳಿಗೆ ಕವಡೆಗಳ ಹಾರವನ್ನು ಧರಿಸುತ್ತಾರೆ. ಮೈಲಾರಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದ ಆಪ್ತ ಭಕ್ತರಾಗಿರುವುದರಿಂದ ಇವರಿಗೆ ವಿಶೇಷ ಮಹತ್ವವಿದೆ. ಪ್ರತಿ ಜಾತ್ರೆಯ ಸಂದರ್ಭದಲ್ಲಿ ದೊಡ್ಡನೆಯ ಕಂಬವನ್ನು ಏರಿ ಇವರು ಭವಿಷ್ಯ ನುಡಿಯುತ್ತಾರೆ. ಇದು ಸಾಮಾನ್ಯವಾಗಿ ಒಗಟಿನ ರೂಪದಲ್ಲಿರುತ್ತದೆ. ಕಾರ್ಣಿಕವು ಯಾವಾಗಲೂ ಒಗಟಿನ ರೂಪದಲ್ಲೇ ಇರುತ್ತದೆ. ಕಾರ್ಣಿಕದ ವಿಶೇಷತೆ ವಿಶ್ಲೇಷಣೆ. ಕಾರ್ಣಿಕವು ಯಾವಾಗಲೂ ಒಗಟಿನ ರೂಪದಲ್ಲೇ ಇರುತ್ತದೆ. ಇತ್ತೀಚೆಗೆ ನಡೆದಿದ್ದ ಮೈಲಾರಲಿಂಗ ಕಾರ್ಣಿಕೋತ್ಸವದಲ್ಲಿ ಅಂಬಲಿ ಹಳಸಿತು ಕಂಬಳಿ ಬಸಿತಲೇ ಪರಾಗ್ ಎಂಬ ಕಾರ್ಣಿಕವಾಗಿದೆ. ಇದನ್ನು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಹಿರಿಯ ಭಕ್ತಾದಿಗಳು ವಿಶ್ಲೇಷಿಸಿ ಇದರ ನಿಜವಾದ ಅರ್ಥವನ್ನು ಹುಡುಕುತ್ತಾರೆ. ಈ ಬಾರಿಯ ಕಾರ್ಣಿಕವನ್ನು ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಅಯ್ಯರ್ ಅವರು ವಿಶ್ಲೇಷಿಸಿದ್ದು, ಇದೊಂದು ಶುಭ ನುಡಿ ಎಂದು ಹೇಳಿದ್ದಾರೆ. ವೆಂಕಪ್ಪಯ್ಯ ಅಯ್ಯರ್ ಅವರ ವಿಶ್ಲೇಷಣೆಯ ಪ್ರಕಾರ, ಪ್ರಾಮಾಣಿಕ ವ್ಯಕ್ತಿಯೊಬ್ಬರು ಈ ರಾಜ್ಯವನ್ನು, ಈ ದೇಶವನ್ನು ಆಳುತ್ತಾರೆ. ಮಳೆ ಬೆಳೆ ಹೆಚ್ಚಾಗಿ ಸಮೃದ್ಧಿಯಾಗಲಿದೆ, ರೈತರಿಗೆ ಒಳ್ಳೆಯದಾಗಲಿದೆ. ಆದರೆ ಮಳೆಯ ಪ್ರಮಾಣ ಜಾಸ್ತಿಯಾಗಿ ಹಾನಿಯೂ ಆಗಲಿದೆ ಎಂದು ಹೇಳಿದ್ದಾರೆ.
ಇದನ್ನು ರಾಜಕೀಯ ಆಸಕ್ತಿದಾರರು, ಕೃಷಿಕರು ತಮ್ಮದೇ ಆದ ರೀತಿಯಲ್ಲಿ ಮತ್ತಷ್ಟು ವಿಶ್ಲೇಷಣೆ ನೀಡುತ್ತಾರೆ. ಇದೇ ನೋಡಿ ಮೈಲಾರಲಿಂಗೇಶ್ವರನ ಕಾರ್ಣಿಕಕ್ಕೆ ಹೆಸರುವಾಸಿಯಾದ ಮೈಲಾರಲಿಂಗೇಶ್ವರನ ಇತಿಹಾಸ. ಧನ್ಯವಾದ ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆಯ ಮಾಹಿತಿಯನ್ನು ತಮ್ಮ ಮುಂದೆ ತಂದು ಹಿಡಿಯುತ್ತೇನೆ. ಅಲ್ಲಿವರೆಗೆ ಧನ್ಯವಾದ.